ರೊಕ್ಕ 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 ಎಷ್ಟು ಬೇಕು ನಿನ್ನ ರೊಕ್ಕ ರೊಕ್ಕ ನಿನ್ನ ತಾಕತ್ತೆತ್ತದ ಹಚ್ಚ.
ಹ್ಞೂ ಒಟ್ಟು ಜೋಡಿಸ್ಲೇ, ಹೇಳೋದು ಕೇಳ.
ಏ ಆಗೋತ್ತೋ ನೀನ.
ಹಾಯ್ ಹಲೋ ನಮಸ್ತೆ, welcome back to Belagavi couples YouTube channel. ಬರ್ರಿ, ಇವತ್ತಂತೂ ಗೊತ್ತೈತೆ ನಿಮ್ಗೆ ವಿಶೇಷ ಏನಪ್ಪ ಅಂದ್ರೆ ಇವತ್ತು ದೀಪಾವಳಿ ಐತಿ. ದೀಪಾವಳಿ ಸಿ ದೀಪಾವಳಿನ ಆಚರಿಸೋನು. ನಮ್ದೇನು ಅಂಥ ಭರ್ಜರಿ ದೊಡ್ಡ ದೀಪಾವಳಿಯನ್ನು ಆಚರಿಸಲ್ಲ ಎಲ್ಲರ ಎಲ್ಲರ ಗತೆ. ಮತ್ತು ನಮ್ಮ ಮನ್ಯಾಗ ಜನ ಜಾಸ್ತಿ ಇರಂಗಿಲ್ಲ, ಊರೊಳಗೆ ಇರ್ತಾರೆ. ಇಲ್ಲಿ ಜನ ಜಾಸ್ತಿ ಇರಂಗಿಲ್ಲ, ಸುಮ್ಮನೆ ಇಬ್ಬರೇ ಇರ್ತೀವಲ್ಲ. ಸಿಂಪಲ್ಲಾಗಿ ಲಕ್ಷ್ಮೀ ಪೂಜೆ ಅಷ್ಟು ಮಾಡಿ ಮುಗಿಸ್ಬಿಡ್ತೀವಿ. ಲಕ್ಷ್ಮೀ ಪೂಜೆ ಈಗ ಆಲ್ರೆಡಿ ಆಲ್ಮೋಸ್ಟ್ ರೆಡಿ ಆಗೈತಿ, ಇನ್ನೇನು ಪೂಜೆ ಮಾಡೋದು ಅಷ್ಟೇ ಬಾಕಿ ಐತಿ. ಬರ್ರಿ, ನಿಮಗೆ ಲಕ್ಷ್ಮೀ ಪೂಜೆನ ತೋರಿಸ್ತೀನಿ ಹೆಂಗೆ ರೆಡಿ ಮಾಡ್ಯಾವಂತ. Let's go. ಇನ್ನಷ್ಟು ಚೆಂಡು ಹೂವು ಉಳ್ದಾವು, ಇಲ್ಲಿಂದ ಸ್ಟಾರ್ಟ್. ಡೆನ್ ಡೆನ್ ಡೆನ್. ನೋಡಿದ್ರಲ್ಲ, ಲಕ್ಷ್ಮೀ ಪೂಜೆ ಹಿಂಗಂತೂ ರೆಡಿ ಆಗೈತಿ. ಇನ್ನೇನು ಪೂಜೆ ಮಾಡೋದು ಅಷ್ಟೇ ಬಾಕಿ. ಕರ್ಪೂರ ಕಾಯಿ ಹೊಡೆದು ದೀಪ ಹಚ್ಚಿ, ದೀಪ ಅಂತೂ ಆಲ್ರೆಡಿ ಹಚ್ಚೈತಿ. ಏನೇನಿಲ್ಲ, ಸ್ವಲ್ಪ ಕಾಯಿ ಕರ್ಪೂರ ಮಾಡಿಬಿಟ್ರೆ ಮುಗಿದೋತು. ನೈವೇದ್ಯ ಗಿದ್ಯ ಎಲ್ಲ ರೆಡಿ ಐತಿ. ದೀಪಾವಳಿ ಆಲ್ಮೋಸ್ಟ್ ಅರ್ಧ ಕಂಪ್ಲೀಟ್ ಆಗೈತಿ. ಪೂಜೆ ಮಾಡೋದು, ಪಟಾಕಿ ಹೊಡೆದು, ಗಾಡಿ ಒಂದು ಸ್ವಲ್ಪ ಪೂಜೆ ಮಾಡೋದೈತಿ. ಇನ್ನೊಂದು ಸ್ವಲ್ಪ ಚೆಂಡು ಹೂವು ಉಳ್ದಾವ, ಅವಕ್ಕೂ ಒಂದು ಸ್ವಲ್ಪ ಒಂದೊಂದು ಹಾರ ಮಾಡಿಬಿಡ್ತೀನಿ. ನಮ್ಮ ಗಾಡಿ ನಮ್ಮ ಅಂಬಾರಿಗೆ ಹಾರ ಮಾಡಿಲ್ಲ ಅವಂತೂ ಬರೀ ತಂದಷ್ಟೇ ಮಾಡ್ಕೊತಾಳೆ, ನಮ್ದೇನು ನೋಡಂಗಿಲ್ಲ. ನಮ್ಮ ಗಾಡಿದ ಒಂದು ಹಾರ ಮಾಡ್ಬೇಕು ಅಂತ ಗೊತ್ತಾಗಲ್ಲ ನಿಮ್ಗೆ. ಇನ್ನೂ ರೆಡಿ ಆಗೋದು ಮುಗ್ದಿಲ್ಲ ರೀ ಮೇಡಮ್ ಅವ್ರಂದು. ನೋಡಿರಿ, ದೀಪಾವಳಿಗೆ ಎಷ್ಟೆಷ್ಟು ರೊಕ್ಕ ಕೊಟ್ಟು ಕಿಸಿಂದ ಅದು ಚಲೋ ಚಲೋ ಅರ್ವಿ ಕೊಟ್ಟು ಸಾವಿರಾರು ರೂಪಾಯಿ ಕೊಟ್ಟು ಅರ್ವಿ ತೊಗೊಂಡು ಹಳೆ ಸಾರಿ ಉಟ್ಕೊಂಡಾಳ ನೋಡ್ರಿ ಈಕಿ. ಈಕಿಗೆ ಒಂದು ಸ್ವಲ್ಪ ಎಲ್ಲರೂ ವಿಡಿಯೋದಾಗ ಬಿಡಿ ಬಿಡಿ, ಎಷ್ಟೇ ಇದು ಮಾಡಿದ್ರೆ ಚಂದ ಕಾಣಲ್ಲ ಬಿಡ್ರಿ.
ಚಂದ ಕಾಣಂತ
ನೋಡ್ರಿ, ಔಟ್ ಸೈಡ್ ನೋಡೋಣ ಬರ್ರಿ ಹೆಂಗೆ ರೆಡಿ ಆಗೈತಿ. Let's go.
ನೋಡ್ರಿ ಅಲ್ಲಿ ನಮ್ಮ ಅಂಬಾರಿ ನಿಂತೈತಿ. ನಮ್ಮ ಮೇಡಮ್ ರಂಗೋಲಿ ತೆಗ್ದಾಳ, ಬರ್ರಿ ನೋಡೋಣ ರಂಗೋಲಿ ಹೆಂಗಾಗೈತಿ. ನೋಡಿದ್ರಲ್ಲ, ಆಲ್ಮೋಸ್ಟ್ ಇಷ್ಟಂತೂ ರೆಡಿ ಆಗೈತಿ ದೀಪಾವಳಿ. ಇನ್ನೇನು ಪೂಜೆ ಮಾಡೋದು, ಪಟಾಕಿ ಪಟಾಕಿ ಹೊಡೆಯಂಗಿಲ್ಲ, ಯಾಕಂದ್ರೆ ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಇವ್ಯಾವುದು ಮಾಡೋಕೆ ಹೋಗ್ಬಾರ್ದು. ಹಾಗಾಗಿ ನಾವು ಪಟಾಕಿ ಹೊಡೆಯಂಗಿಲ್ಲ. ನಿಮ್ಗೆ ಗೊತ್ತೈತಿ, ಮೊನ್ನೆ ಗಣಪತಿ ಒಳಗೆ ಅಷ್ಟು ಆಲ್ಮೋಸ್ಟ್ ಜಾಸ್ತಿ ಹೊಡೆದಿಲ್ಲ, ಸುಮ್ಮ ಒಂದು ನಾಲ್ಕು ಹೆಸ್ರಿಗಂತ ಅದು ಜನ ಬಂದಿದ್ರಂತ ಹೊಡೆದೀವಿ. ನಾವಂತೂ ನಮಗಂತೂ ಕ ಪಟಾಕಿನ ಇಷ್ಟ ಆಗಲ್ಲ, ನಾವು ಹೊಡೆಯಂಗೇ ಇಲ್ಲ. ಆ ಶಬ್ದ ಕೇಳಿದ್ರೇ ಆಗಂಗಿಲ್ಲ ನನಗೆ, ಅಂಥದ್ರಾಗ ನಾ ಹೊಡಿತೀನಿ, ಚಾನ್ಸೇ ಇಲ್ಲ. ನಾ ಪಟಾಕಿ ಅಂತ ತರೋದು ಇಲ್ಲ, ಪಟಾಕಿ ಹೊಡೆಯಂಗೂ ಇಲ್ಲ. ಓಕೆ, ಬರ್ರಿ ಈಗ ಒಂದು ಹಾರ ಮಾಡೋನು ಗಾಡಿಗೆ, ನಮ್ಮ ಅಂಬಾರಿಗೆ, ಆಮೇಲೆ ಪೂಜೆ ಮಾಡೋಣ. Okay, let's go. ಏನು ಆಲ್ಮೋಸ್ಟ್ ದೀಪ ಪೂಜೆ ಮುಗಿಬೇಕು. ಮಳೆ ನೋಡ್ರಿ ನಮ್ಮನೆ ಬರತೈತಿ ಎಲ್ಲ. ನಮ್ಮ ಸಿರಿದೇವಿದ ರಂಗೋಲಿ ರಂಗೋಲಿ ಹೋಗಿ ಪಂಗೋಲಿ ಆಗೈತಿ ಅಂತ. ಸರಿ, ಅಲ್ಲೇ ಇದು ಎಲ್ಲ ತೊಗೊಂಬರ್ಬೇಕಿಲ್ಲ, ಅಲ್ಲೇ ಬಿಟ್ಟೆ. ಓಕೆ, ಆಲ್ಮೋಸ್ಟ್ ಪೂಜೆ ಮುಗೀತು, ಪೂಜೆ ಮುಗೀತು, ಎಲ್ಲ ಮುಗೀತು. ಊದಿನ ಕಡ್ಡಿ ಬೆಳಗಿದಾಯ್ತು, ಎಲ್ಲ ಊದು ಹಿಡ್ದಿದ್ದಾತು. ಏನು ಆರತಿ ಮಾಡೋದು ಮತ್ತು ಇದು ತುಂಬೋದು, ಉಡೆ ಉಡಿ ತುಂಬೋದು ಅಷ್ಟೇ ಬಾಕಿ ಐತಿ. ಅದೊಂದು ಫೈನಲ್ ಮಾಡಿಬಿಡೋಣ ಬರ್ರಿ. ಇನ್ನೊಂದು ಐದು ನಿಮಿಷನಾಗ ಅದನ್ನು ಫೈನಲ್ ಆಕೈತಿ. ಆಮೇಲೆ ಊಟ ಮಾಡಿ ಊಟ ಮಾಡಿ ದೀಪಾವಳಿ ಮುಗೀತು ಅಂತೇಳಿ ಪಾಚ್ಕೊಂಬಿಡೋಣ ಅಷ್ಟೇ ದೀಪಾವಳಿ. ಓಕೆ, ಏನಾರ ಹೇಳೋರು?
ಬರ್ರಿ, ಅಲ್ಲೇ ಬರ್ರಿ. ಹಚ್ಚ ಹಾಡಕ್ ಬಂದ್ ಮಾಡಿದೀಯ.
ಕಡ ಬಂದತ್ತು.
ಏನು ಏನು
ಸರಿ.
ಮಾಡ್ತೀನಿ. ಹ್ಞೂ, ಹಿಂಗೆ ಮಾಡಿ.
ಕರೆಕ್ಟ್ ಮಾಡು.
ಸ್ವಲ್ಪ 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 ತಡಿ.
ನೀರ್ ಬೇಕವ್ವ ಕುಡಿಯಾಕ?
ನೀರ ಅಯ್ಯೋ, ಮತ್ತೆ ಯಾಕೆ
ಒಂದ್ ಈಟ್ ಮಳೆ ಆಗಷ್ಟು ನೀರು ಬಿಡ್ತಾವ.
ಇದು ಏನು ಹೊಲಸು? ಎಲ್ಲಿ ನೀರು ನಿಂತಾನಲ್ಲ?
ಆ ನೀರು ನಿಂತಾವ, ಅದು ಹೋಗ್ಸಾತ ಹೋಗ್ತಾನ. ಒಂದು ಕೆಲಸ ಅಂದ್ರೆ ತ್ರಾಸ
ಕೊಡ್ಲಿ ಅಂತ ಮಾಡಿ ಆರತಿ.
ಮಾಡಿ ಐತಿ.
ಹ್ಞೂ, ಆರತಿ ಮಾಡ್ಯಾರ. ಕುಡ್ದಿ?
ಎಲ್ಲ ಕತ್ಲಾಗಿತ್ರಲ್ಲ, ಅಂಜಿಕ್ ಬಂತು, ಅಂಜಿಕ್ ಬಂತ್ರಿ ಹೊಳೆ ಬನ್ನಿ.
ಅಂಜಿಕ್ ಬರತೈತಿ. ಇದಲ್ಲ, ಈಕಿ ತಗೊಂಡಿದ್ದು ಸಾಡಿ ಸಾಮಾನು.
ಏನು ದಾನಮ್ಮ ಕಡೆ.
ಕೈ ಬಿಡ್ರಿ.
ಹ್ಞೂ
ಇವ ಆಂಟಿ ಅಂಕಲ್ ಕಾಳಜಿ ಅದಾರ ನೋಡ್ರಿ
ಅಂತ ಏಟ್ ಕಾಳಜಿ ಅದಾರು ಮತ್ತೆ ಹೊಲೆ. ಅಯ್ಯೋ ಯಪ್ಪ.
ಬಿಡ್ಲಾರ್ದ.
ಬಿಡ.
ಏನಂತ?
ಹೋಗ್ಲಿ ಬಿಡು.
ಮತ್ತೆ
ನಾ ಬಂದಿಲ್ಲ ಅಂದಿತ್ತು.
ಮಕ್ಕಳ.
ಅಲ್ಲಿ ಉಂಡಿ ಯಾರು ಮಾಡಿದ್ರು?
ದುಡ್ಡು ಕಿತ್ಕೊಂಡ್ ಮನೆ ಬರ್ತಾನೆ.
ಅಲ್ಲೇ ತೊಗೊಂಡು ಪ್ಲೇಟ್.
ಏನು ಮನುಷ್ಯನ ಏಟ್ ಮಾಡಿದ್ರು. ಆಂಟಿ, ಆಂಟಿ, ಈ ತುಂಬ ಹಿಂಗ ಮುಂದ ಈ ಕಡೆ ಹಿಂಗಲ್ಲ ತುಂಬ ಕಡೆ.
ಹಿಂಗ
ಹಾ ಹಾ ಅವ್ರಿಗೆ ತುಂಬ್ರಿ.
ಹಾ. ಉಳಿದಾಕ
ಏ
ಉಳಿದಾಕ ಉಳಿದಾಕ ತಗೊಂಡಿದ್ರಿ.
ಸರಿ, ಇಲ್ಲ ತಗೋ, ಇಲ್ಲ ತಗೋ. ಹಾ, ಅದು ಹಾ ಇದು
ಹಿಡ್ಕೋಬೇಕ.
ಕೈಯಾಗ ಹಂಗ ಬಾರ ಬಾರ್ದು ಸಮಯ.
ಅಂತ.
ಬಾಳೆ
ಹಾ.
ಬಾಳೆಹಣ್ಣು ಯಾಕೆ ಹಾಕಿಲ್ವಾ? ಏನ್ರಿ ಆಂಟಿ? ಬಾಳೆಹಣ್ಣು ಯಾಕಿಲ್ಲ ಅಂತ.
ಯಾರ?
ಹ್ಞೂ
ಉಡಿ ಉಡಿ ತುಂಬಾಕ ಬಾಳೆಹಣ್ಣು ಹಾಕಿಲ್ಲ ಅಂತ.
ಅಷ್ಟ ಅದ ಉಳಿ.
ಅಯ್ಯೋ ಕರ್ಮ ಮಂದ್ಯಾಗ ಒಬ್ರು.
ಭಾಳ ಹಲ್ಕಟ್ಟತ್ತೀರಿ.
ಆಕಿಗೆ ಹಾಕಿ.
ಒಂದ್ ಇಟ್ಕೋ ಬಿಡ.
ಎಲ್ಲ ಬೇರೆ ತಕೊಂಡ್ ಹೋಗ್ರಿ ಅದ್ರ ಒಂದು ಎಲಿ ಮ್ಯಾಗಿಂದ.
ಚಂದಾಗಿ ಇಟ್ಕೋ ಆರತಿ ಮಾಡಮಟ್ಟ.
ಅದ್ರ ಮೇಲೆ ಇಟ್ಕೋ.
ಇಲ್ಲ. ಅದ್ರಾಗ ಇಲ್ಲ ನೋಡು.
ಇದು ಹಂಗಾರೆ ಕಣಪ್ಪ.
ಮತ್ತೆ ಹೋಗೋದು ಹಿಂಗೆ. ನೋಡೋಣ.
ಯಾರೇನ?
ಆಕೆಗೊಂದು ಬಾಳೆಹಣ್ಣು ಕೊಡು.
ಇಲ್ಲಿ ಆ ನಮಗೆ ಉಂಡಾಗಲ್ಲ.
ಅಪ್ಪು ಅಡಿಕೆ ಇಲ್ಲ ಐತಿ. ಅಡಿಕೆ ಇಲ್ಲ ಐತಿ. ತಗೋ. ಬಾ ಬಾ, ಅಲ್ಲೇ ಮ್ಯಾಲ ಬರ್ರಿ.
ತಿನ್ನಾರೇನ?
ಹಾಂ ರೀ, ಬರ್ತೀವಿ ರೀ.
ಬರ್ರಿ. ನಡಿ ನಡಿ, ಕೈ ಹಿಡ್ಕೊ.
ಏನಾರ ತಗೊಂಡ್ ಇರ್ತಾರೆ ಈಗ. ಹಾ.
ಹಾಂ, ತೊಗೊಂಡೋಗ್ರಿ. ನಡೀರಿ, ಬರ್ತಾವೆ ರೀ ಸದ್ಯ ಕರೆಂಟ್.
ವಿಡಿಯೋ ಮಾಡ್ರ ಅದೊಂದು ಇದನ್ನ ಹಾಕ್ತಾರಲ್ಲ, ಅದೊಂದು ಅದ.
ಯಪ್ಪೋ, ಕಿವಿ ಹೋದು ಭಯ ಆಕತ್ರ ಎಲ್ಲರೂ.
ಬರ್ರಿ ನೋಡು.
ವಿಡಿಯೋ ಮಾಡ್ಲೇ ರೀ.
ನೀ ಆಗಾಗ್ಲೇ ಡ್ರೆಸ್ ತಗೊಂಡು.
ಛೇ ಛೇ ಛೇ. ಸಂತ ನಮ್ಮ ಸೆಲ್ಫಿ ತೆಗಿಪ ನಮ್ದು ನೀವು.
ಏ, ತೆಗಿದ್ನಲ್ರಿ, ಪಟಾಕಿ ಹಚ್ಚಾತರ್ತಳ್ರಿ.
ಮತ್ತೆ ಹಾಂ ಹಾಂ ಬಂದ್ಬಿಡಿ. ಅಥವಾ ಮತ್ತೆ ರೆಡಿ ಆಗ್ಬೇಕದ.
ಯಪ್ಪೋ.
ಏ ಏ ಏ ಮುಗಿದ ಕೊಡಲ್ಲನೇ.
ಕಿವಿ ಸಾಕಿಲ್ಲ. ಕಿವಿ
ಸಾದವ.
ಹಾಂ ಹೇಳಿ.
ಮೈ ಮರ್ಕೊಂಡು.
ಕಿವಿ ಹೋದು.
ಮುಚ್ಚಿ ಬಿಡೋರು ಬರ್ರಿ.
ಏ ಅದ ರೀ ಪಾದ.
ಇದು ಚಟಪಟಕಿ ಚಟು ಪಟು
ಚಟ ಪಟ ಪಟಾಕಿ ಪಟಾಕಿ.
ಇನ್ನ ಇಲ್ಲ, ಅದೈತಿ ಇನ್ನ.
ಮ್ಯಾಗ ಹೋಗೋದು.
ಓ ಹಾ, ದೇವ್ರ ಮುಂದೆ ಇರ್ಬೇಕು ನೋಡಪ್ಪೆ.
ಅದು ದೇವ್ರ ಮುಂದೆ ಇರ್ಬೇಕು ನೋಡ್ರಿ ಅಲ್ಲಿ ತಗೋರಿ. ಇದೇನು ಬಾಂಬೆನ್?
ಬಾಂಬಲ್ಲಿ ಇದು
ತಿಪ್ಪಳ ಏನೋ ತಿಪ್ಪಳ ಏನಿದೆ
ಚಿಟ್ಟು ಪುಟ್ಟು ಚಟಪಟು ಚಟಾಪಟಿ
ಚಟ್ಪಟಿಕಿ.
ಚಟಪಟ ಪಟಾಕಿ. ಏ ಅವ್ರ ಮನೆಗೆ ಹೋಯ್ತು, ಹೊರಗೆ ಬರ್ತಾರೆ ಈಗ ಅವರು.
ಈ ಕಡೆ ಹೋಗಿರಿ.
ಒಳ್ಳೆ ದೀಪಾವಳಿ ಹಚ್ಚು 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 ಆನ ಪಟಾಕಿ, ಹಚ್ಚು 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 ಬಾನ ಪಟಾಕಿ.
ಅವ್ರು ಮ್ಯಾಗ ಹಚ್ತಾರಲ್ಲ ಅವಾಗ ಹಾಕೋದು.
ಹ್ಞೂ, ಈಗ ಅವನೊಂದು ಎರಡು ದೊಡ್ಡದು ಲಾಸ್ಟ್ ಕರ್ತಾರ ಈಗ ಅವ್ನು.
ಅಲ್ಲಿ ಮನ್ಯಾಗ ಒಂದು ಹೋಗಿರಿ
ಅದ ಹತ್ರ ಅವಾಗ ಹತ್ರ ಅವನು ಸುರ್ಸುರಿ ಹತ್ತಿರ ಅಲ್ಲ ಅವನು ಒಮ್ಮೆ ಹತ್ರ.
ತೀರ್. ಅದಕ್ಕೆ ಹಚ್ಚಿಡ್ರಿ, ಅದಕ್ಕೆ ಹಚ್ಚಿಡ್ರಿ, ಅದಕ್ಕೆ ಹಚ್ಚಿರಿ, ಅದಕ್ಕೆ
ಅದಕ್ಕೆ ಅದಕ್ಕೆ ಅದಕ್ಕೆ ಅದಕ್ಕೆ ಅದಕ್ಕೆ ಅದಕ್ಕೆ ಹತ್ರ ಅಲ್ಲೇ ಹೋಗಿ ಹತ್ತೋರ್ ಪಟ್ನ ಅದನ್ನ.
ಮಾಡ್ಲೆ ಇದನ್ನ ಮಾಡ
ಚಾಲೂನೇ ಐತಿ.
ರಾಗ ಇದನ್ನ ಮಾಡೋತ್ನ್ಯಾಗನ ಕೈ ಸುತ್ಕೊಂಡಂದ ಸುಮ್ಮನೆ ಹಚ್ಚತ್ನ್ಯಾಗನ ಈಗೆಲ್ಲ ಭಾಳ ಮಸ್ತ್ ಕಾಣ್ತಾವೆಲ್ಲ ಮೂರು.
ಹ್ಞೂ, ಒಂದು ಅಲ್ಲಿ
ಮೈಕ್ನಾಗ ಕೂಗ್ಬೇಕು ಹ್ಯಾಪಿ ಅಂತೇಳಿ ಎಲ್ಲರಿಗೂ ಕೇಳ್ಬೇಕು ನೋಡಿ ಏರಿಯಾದಾಗ.
ಮಸ್ತ್
Happy dipawali.
ಇಲ್ಲಿ ತನ ತಗೋಬೇಕಲ್ಲ ಹಿಂಗ ನೀ. ವಾವ್.
ಹೋ ಬಾನ ಪಟಾಕಿ.
ಹತ್ತು ಮಾತ್ರ ಐತಲ್ಲ. ಮುಗ್ದು ಏನದಾವ ಏನದಾವ್ರೆ?
ಪಿಕ್ಚರ್ ಅಭಿ ಬಾಕಿ ಹೈ.
ಪಿಕ್ಚರ್ ಅಭಿ ಬಾಕಿ ಹೈ. ಮ್ಯಾಗ ಹೋಗೋದು
ये देखो, इधर देखो.
ಹ್ಞೂ ಕಡೆಲ್ಲ
ಅಯ್ಯೋ, ನಾನು ನೋಡ್ಲಿಲ್ಲ ಅದನ್ನ.
ಅಲ್ಲಿ ದೀಪಕ್ಕೆ ಹಚ್ಚ. ಏಯ್
ಅಲ್ಲಿ ಮಾತಾ ಹೋದ್ ಪಾಪ.
ಬಡಿಗೆ ತರಿಸ್ತೀರಪ್ಪ.
ಅದು ಪಾಪ ಅವಕ ಇಲ್ಲಿ ಇಲ್ಲೇ ಇಲ್ಲೇ ನೆಲಕ್ಕೆ ಚುಗಿರಿ ಅವನ. ಈಗ ಸರಿ ಐತೆ ಅವ್ರು. ವಿಡಿಯೋ ಮಾಡ್ದಾರ ಕೂತಾಗ ಈಗ.
ಓಕೆ, ಫೈನಲ್ ಆಗಿ ಪೂಜೆನೂ ಮುಗೀತು, ಪಟಾಕ್ಷಿ ಹೊಡಿಯೋದು ಮುಗೀತು, ದೀಪಾವಳಿ ಹಬ್ಬನ ಮುಗೀತು. ನಾಡಿ ಆಯ್ತಾ ನಾವು ಫುಲ್ ಎಲ್ಲ ಖತಮ್ ಮಾಡಿ ಊಟನೂ ಮಾಡಿ ಫುಲ್ ರೆಸ್ಟ್ ಮಾಡತ್ತೀವಿ. ಈಗ ಸ್ವಲ್ಪ ಇನ್ನೊಂದು ಅರ್ಧ ತಾಸು ವಾಕಿಂಗ್ ಗಿಕ್ಕಿಂಗ್ ಮಾಡ್ಕೊಂಡು ಪಾಚ್ಕೊಂಬಿಡೋಣ್ರಿ. ಓಕೆ, ದೀಪಾವಳಿ ಅಂದರೆ ಇಷ್ಟ ನೋಡಿರಿ, ಮತ್ತೇನಿಲ್ಲ. ನಿಮ್ಮ ಮನ್ಯಾಗ ದೀಪಾವಳಿ ಹೆಂಗಾಗೈತಿ ಕಮೆಂಟ್ ಮಾಡಿರಿ. ಮತ್ತು ಎಲ್ಲರಿಗೂ ಇನ್ನೊಂದು ಸಾರಿ ಆ, ಏನು ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಿಮ್ಮ ಕುಟುಂಬದವರು ಮತ್ತು ಎಲ್ಲರೂ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗೋಣ್ರಿ. ಅಲ್ಲಿವರೆಗೂ tata madam, tata, bye bye.